ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Varsha. ಇವತ್ತು ಮನೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಬನ್ನಿ ಏನೇನು ಕ್ಲೀನ್ ಮಾಡ್ತೀವಿ ಅಂತ. ಫುಲ್ ಮನೆ ತುಂಬ ಅಂಡೈತೆ ನೋಡಿ, ಧೂಳೆಲ್ಲ ಹೊಡಿಬೇಕು. ಇನ್ನು ಆಗಲೇ ರೆಡಿಯಾಗಿದ್ದೀನಿ, ಹಿಡ್ಕೊಂಡು ಕಸಿನ ಪೊರ್ಕೆ ಹಿಡ್ಕೊಂಡು ರೆಡಿಯಾಗಿದ್ದೀನಿ. ಈಗ ಸ್ಟಾರ್ಟ್ ಮಾಡಬೇಕು, ಬನ್ನಿ ಒಂದೊಂದಾಗೆ ತೋರಿಸ್ತಾ ಹೋಗ್ತೀನಿ. ಶೆಲ್ಬೆ ಎಲ್ಲ ಜಾಸ್ತಿ ಇದೆ, ಫುಲ್ಲು ನೀಟಾಗಿ ಹೊಡಿತಾ ಇದ್ದೀನಿ. ಇನ್ನೂ ಫುಲ್ಲು ಕ್ಲೀನ್ ಮಾಡಬೇಕು ನೋಡಿ. ದಿನ ಬೆಳಗ್ಗೆ ಎದ್ದರೆ ಇದೇ ದೇವ್ರನ್ನ ನೋಡೋದು. ಫ್ರೆಂಡ್ಸ್, ನೀವೆಲ್ಲ ಹಬ್ಬಕ್ಕೆ ಏನೇನು ಕ್ಲೀನ್ ಮಾಡ್ತೀರಾ? ಫ್ರೆಂಡ್ಸ್, ಅದು ಬಂದು ಅಮ್ಮಂದು ಹುಷಾರಿಲ್ದಾಗ ಅಮ್ಮಂಗೆ ಅದು ಕಟ್ಲೆ ಮಾಡಿಸಿ ಕಚ್ಚಿದ್ದು ನೋಡಿ. ಇನ್ನೂ ಸುತ್ತಮುತ್ತ ನಾಲ್ಕು ಕಡೆನೂ, ಮನೆ ನಾಲ್ಕು ಕಡೆನೂ ಕಟ್ಟಿಸಿದ್ದೀವಿ ಫುಲ್ಲು. ಈ ಪಾತ್ರೆ ಎಲ್ಲ ಇನ್ನೇನು ಯುಗಾದಿ ಹಬ್ಬ ಬಂತಲ್ಲ, ಅಮ್ಮ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಸಿದ್ದು. ಇನ್ನೂ ಮಸ್ತಾನಾಗಿ ಮಾಡೋದೈತೆ. ಸೆಲ್ಬೆ ಮಾತ್ರ ಜಾಸ್ತಿ ಕಟ್ಕೊಬಿಟ್ಟೈತೆ ಫ್ರೆಂಡ್ಸ್. ಚೆನ್ನಾಗಿ ಕ್ಲೀನ್ ಮಾಡಿದ್ರೆ ಸಾಕು. ಇನ್ನೇನು ಹಬ್ಬಕ್ಕೆ ಹೋದರೆ ಊರಲ್ಲೂ ಕ್ಲೀನ್ ಮಾಡೋದು. ಈ ಥರ ಒಂಥರ ಚೆಂದಾಗಿರುತ್ತಲ್ವ ಫ್ರೆಂಡ್ಸ್, ಮನೆಯಲ್ಲಿ ಹಬ್ಬ ಅಂದರೆ ಹರಿದಿನ, ಹಬ್ಬ ಹರಿದಿನ ಅಂದರೆ ಈ ಥರ ಕ್ಲೀನ್ ಮಾಡೋದೆಲ್ಲ ನನಗಂತೂ ಇಷ್ಟಪ್ಪ. ನಿಮಗೆ ಹೆಂಗೋ ನಂಗೆ ಗೊತ್ತಿಲ್ಲ. ನಾವಂತೂ ಊರಿಗೆ ಹೋದಾಗೆಲ್ಲ ಬರೀ ಇಂದ. ಮಾ ಬಟ್ಟೆ ಕೊಡೊಂದ, ಇಲ್ಲಿ ಹಿಡಿತಾ ಇಲ್ಲ, ಕಸ ಐತಲ್ಲ ಗುಡ್ಸ್ಕೊಂಡು ಕೊಡ್ತೀನಿ ಹಂಗೆ. ರಾಘವೇಂದ್ರ ಫೋಟೋ ಫುಲ್ಲು ಧೂಳಾಗ್ಬಿಟ್ಟೈತೆ, ಒರೆಸ್ಬೇಕು. ಇಟ್ಕೊ.
ಪರ್ಕೆ ತೊಳೆ ಧೂಳು ಆಗಲ್ಲ, ಇದು ಹೋಗಲ್ಲ, ಇದು ಎಲ್ಲ ಇಗುಳ್ಕೊಂಡೈತಿ.
ಇದು ಕೈ ಹಿಡಿಯಲ್ವಲ್ಲ, ಏನು ಮಾಡಲಿ? ಎಲ್ಲ ಅದು ಕೊಡಿಲಿ, ಒಳಗೆ ತೋರಿಸ್ತೀನಿ ನಿಮಗೆ.
ಹ್ಞೂ, ಒರ್ಸ್ಕೊಂಬ ಬಾ.
ಹಿಂದೆಯಿಂದ ಹಾಕ್ಕೊಂಡು ತೋರಿಸ್ತೀನಿ. ಫ್ರೆಂಡ್ಸ್, ಮನೆಯಿಂದ ಆಚೆಗಡೆ ಮಕ್ಕಳು ಆಟ ಆಡ್ತಿದ್ದಾರೆ. ನನ್ನ ತಂಗಿ ಜ್ಞಾನ ಅಲ್ಲೇ ಐತೆ, ಆದರೂ ಇನ್ನೂ ಬಿಟ್ಟಿಲ್ಲ. ಪಾತ್ರೆ ತೊಳ್ಕೊಂಡು ನಿಂತವಳು ಆಚೆಗಡೆ, ಸಾರಿ ಒಳಗಡೆ. ಅವಳು ಎಷ್ಟೊತ್ತಿಗೆ ಪುಲ್ಲಾಗ ಹಾಕಿದ್ರು ಅಮ್ಮ ಬಿಡಲ್ಲ, ಅವಳು ಬಿಡಲ್ಲ, ಬಿಡು ಅಂತಾಳೆ, ಅಮ್ಮ ಬಿಡಲ್ಲ. ನೋಡಿ, ಇದು ನಮ್ಮ ಪರಿಸ್ಥಿತಿ ಈ ಥರ ಆಗಿದೆ ನಮ್ಮ ಮನೆಯಲ್ಲಿ. ಇವಾಗ ತಲೆ ಕೆಟ್ಟು ಹೋಗಿದೆ. ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಫುಲ್ ಟೈಮ್ ಆಗಿದೆ.
ಅಯ್ಯೋ, ಬಟ್ಟೆ ಇನ್ನೂ ಕ್ಲೀನ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವತ್ತು ರಾಗಿ ಚೀಲ ಎತ್ತುತ್ತಾ ಇದ್ದೀನಿ. ಎತ್ತುತ್ತೀನಿ. ಅಕ್ಕಿ ಚೀಲ ಎಲ್ಲ ತಂದು ಇಲ್ಲಿ ಸಿಲಿಂಡರ್ ಬೇರೆ ಐತೆ ಖಾಲಿದು, ಇದನ್ನ ಹಾಕ್ಸ್ಬೇಕು. ಕಸ ಮಾತ್ರ ಸರಿಯಾಗಿ ಐತಿ ಇಲ್ಲಿ, ಕ್ಲೀನ್ ಮಾಡಬೇಕೀಗ. ಅಮ್ಮ ಇಲ್ಯಾವ ಹಂಗೆ ಕಾಯವೇ, ಕಾಯಿ ಕಾಯಿ ಅದನ್ನ ಸುಳ್ದ ಇಲ್ಲ ಹಂಗೆ ಇಟ್ಟಿದ್ದೀರಾ ಕಾಯಿನಾ? ಯಾವ ಇಲ್ಲ ಐತಲ್ಲ, ಸುಳ್ದೆ ಇಲ್ಲ ಹಂಗೆ ಇಟ್ಟಿದ್ದೀರಾ ಅಂತ. ಸುಳ್ದೆ ಇಲ್ದೇ ರಾವು ತಂದೆ. ಈ ನೋಡಿ ಫ್ರೆಂಡ್ಸ್, ಇದೇ ಕಾಯಿ ನಾನು ಹೇಳಿದ್ದು ಸುಳ್ದಿಲ್ಲ ಅಂತ. ಇದೆಷ್ಟೊಂದು ದಿನ ಆಯಿತು ಕಾಯಿ ತಂದು, ಆದರೂ ಸುಳ್ದಿಲ್ಲ. ನೋಡೋಣ ಬನ್ನಿ. ತಾ ಇಟ್ಕೋ, ಸುಳ್ಸು ಇವತ್ತು ಮಾಮನ ಕೈಲಿ. ಕಸಿನ ಮರ ಇಲ್ಲಿರೋ ಕಸ.
ನಾವು ಪಟ ಪಟ ಅಂತ ಕೆಲಸ ಆಗಬೇಕು.
ಆಯ್ತದ ಇರಮ್ಮ. ಇನ್ನೇನು ಆಲ್ರೆಡಿ ಅರ್ಧ ರೂಮ್ ಕ್ಲೀನ್ ಆಗದೆ, ಇನ್ನೊಂದು 5 ಗಂಟೆ ಅಷ್ಟೊತ್ತಿಗೆ ಮಾಡ್ತೀನಿ. ಇಲ್ಲೇನು ಹೊಸಿ ಕಸ ಐತಾ ಮಾಡೋಕ್ಕೆ? ಬೇಗ ಬೇಗ ನೋಡಿ ಎಷ್ಟು ಕಸ ಇದೆ ಅಂತ. ಇಷ್ಟು ಕ್ಲೀನ್ ಮಾಡಿಬಿಟ್ಟೀಗ ಎದ್ದು ಆಚೆಗೆ ಹೊಂಟೋಗ್ಬೇಕು ಫಸ್ಟು. ಇಷ್ಟು ಕ್ಲೀನ್ ಆಯ್ತು ಇವಾಗ. ನೋಡಿ ಆಚೆ ಎಷ್ಟು ಚೆನ್ನಾಗೈತೆ ವೆದರ್ ಇವತ್ತಂತೂ. ಬಿತ್ತು ಕೆಳಗೆ. ಇದು ನಮ್ಮ ಮನೆ ಹತ್ರ. ನೋಡಿ ಫ್ರೆಂಡ್ಸ್, ಹಿಂಗೆ ಅಮ್ಮ ಇವತ್ತು ನನಗೆ ಸರಿಯಾಗಿ ಕೆಲಸ ಕೊಟ್ಟಿದ್ದಾರೆ. ನೋಡಿ ಇವಾಗ ಮೇಲೆ ಹತ್ತುತ್ತೀನಿ. ಈಗ ಕೆಲಸಗಳಿನ್ನೂ ಎಷ್ಟಿದೆ ಅಂತ ಅಂತೀನಿ. ನೋಡಿ ಎಷ್ಟು ಥರ.
ಈ ಥರ ನಿಮಗೂ ಅದೆಷ್ಟು ಕೆಲಸ ಇರ್ತಾವೋ ಫ್ರೆಂಡ್ಸ್. ಮನೆ ತುಂಬ ಕ್ಲೀನ್ ಮಾಡ್ತಾಯಿದ್ದೀನಿ. ಇನ್ನು ಅಮ್ಮ ಇದ್ದು ನೋಡಿ ನೋಡಿ ಅಲ್ಲೊಂದು ಕಟ್ಟಿದ್ದಾರೆ, ಅಮ್ಮಂಗೆ ಕಟ್ಲೆ ಕಟ್ಟಿಸಿದ್ವಿ ಅನ್ನಲ್ಲ, ಇಲ್ಲೊಂದು ಕಟ್ಟಿದ್ದಾರೆ, ಇನ್ನೊಂದು ಅಡುಗೆ ಮನೆಗೇನೋ ಕಟ್ಟಿದ್ದಾರೆ. ಅಡುಗೆ ಮನೇಲಿ ತೋರಿಸ್ತೀನಿ ಬನ್ನಿ ಬನ್ನಿ. ಅಲ್ಲಿ ನೋಡಿ, ಇನ್ನು ಈಗ ಇಳಿದ್ಬಿಟ್ಟು ಪಾತ್ರೆ ತೊಳಿತಾ ಇದ್ದಾಳೆ. ಇನ್ನು ಮನೆ ಹೊರಗಡೆ ತೋರಿಸ್ತೀನಿ ಬನ್ನಿ. ಬಿಸಿಲು ಜಾಸ್ತಿ ಐತೆ. ಇನ್ನು ಅಮ್ಮ ಇತ್ತು ಇಲ್ಲಿ ಏನೋ ಕೆಲಸ ಮಾಡ್ತಾಯಿದ್ದಾರೆ. ನಾನು ಮತ್ತೆ ಒಳಗೆ ಹೋಗೀಗ ಮತ್ತೆ ಅರ್ಧ ರೂಮ್ ಕ್ಲೀನ್ ಮಾಡಿದ್ದೀನಿ, ಇನ್ನು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಪಟ ಪಟ ಪಟ. ಇನ್ನು ಫ್ರೆಂಡ್ಸ್ ನೋಡಿ, ಇದೆ ಅಮ್ಮ ಟೈಲರಿಂಗ್ ಮಿಷಿನ್ನು. ಅಮ್ಮ ಯಾವಾಗಲೂ ಬಟ್ಟೆಲೆಲ್ಲ ಇದರಲ್ಲೇ ಹೊಲಿತಾರೆ. ಇಲ್ಲೇನೋ ಐತೆ. ಇದು ಫ್ರೆಂಡ್ಸ್ ಡೆಮೋ ಫೋನು, ನಮ್ಮಣ್ಣ ತಗೊಬಂದಿದ್ದು. ಎಷ್ಟೊಂದು ದಿನ ಆಯಿತು ಆನ್ ಆಗ್ತಿಲ್ಲ. ಇದಕ್ಕೆ ಸಿಮ್ ಕಾರ್ಡ್ ಹಾಕೋಕ್ಕೂ ಇಲ್ಲ ಫ್ರೆಂಡ್ಸ್, ಸುಮ್ಮನೆ ಇಟ್ಕೊಂಡಿದ್ದೀವಿ ಅಷ್ಟೇ. ಅಮ್ಮ ಒಂದು ಫ್ರೆಂಡ್ಸ್, ಮತ್ತು ಈಗ ಪರ್ಕೆ ಎಲ್ಲ ಇಟ್ಟಿದ್ದೀನಿ, ಎಲ್ಲ ಹುಡುಕ್ತಾ ಇದ್ದೀನಿ. ಬಂದೆ ಬಂದೆ, ಒಂದು ನಿಮಿಷ. ಆ್ಯಕ್ಚುಲಿ ಅಲ್ಲಿ ಕ್ಲೀನ್ ಮಾಡ್ಬೇಕಾದ್ರೆ ಅಲ್ಲೇ ಬಿಟ್ಟೆ, ಇವಾಗ ನೋಡಿ ಮತ್ತೆ ತಗೊಬಂದೆ. ಈಗ ಹತ್ಬಿಟ್ಟು ಇವನ್ನೆಲ್ಲ ಒರೆಸಿ. ಆ್ಯಕ್ಚುಲಿ ಲಕ್ಕಿ ಚೀಲ ಐತೆ ಫ್ರೆಂಡ್ಸ್, ಒರ್ಸೋಕ್ಕೆಲ್ಲ ಆಗ್ತಿಲ್ಲ. ನಿಮಿಷ ಬಟ್ಟೆ ತರ್ತೀನಿ. ಫುಲ್ ಹಬ್ಬದ ಕ್ಲೀನಿಂಗಲ್ಲಿ ಒಳ್ಳೆ ಟೆನ್ಷನ್ ಕೊಟ್ಟವ್ರು ಅಮ್ಮ ನನಗಂತೂ. ಎಕ್ಸಾಮ್ ಅಂತೂ ಮುಗೀತು, ಅದಕ್ಕೆ ಅಂದ್ಬಿಟ್ಟು ಈ ಕೆಲಸಗಳನ್ನ ಮಾಡೋಕೆ ಇವಾಗ ಕಿಟಕಿ ಒರೆಸ್ಬೇಕು.
ಯಾವ ಮಾಡ್ತಾವತ್ತೆ?
ಹೆಣ್ಮಕ್ಳಿರೋ ಮನೇಲಿ ಬರೀ ಕೆಲಸನೇ ಫ್ರೆಂಡ್ಸ್. ನಮ್ಮನೆಗಂತೂ ಕೆಲಸನೇ ಕೆಲಸ. ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಬಂದಂಗೆ ನನ್ನ ತಂಗಿ ಇನ್ನೊಂದು ಕಡೆಯಿಂದ ಅಳ್ತಾಳೆ. ಅದಕ್ಕೆ ವಾರಕ್ಕೆ ಒಂದು ಸರಿನಾದ್ರು ಎರಡು ಸರಿ ಕಿಟಕಿ ಎಲ್ಲ ಒರೆಸಿ ಫುಲ್ಲು ಕ್ಲೀನ್ ಮಾಡ್ತೀವಿ. ನೋಡಿ ಹಿಂಗಿದೆ ನಮ್ಮ ಮನೆ ಪರಿಸ್ಥಿತಿ.
ಇವೆಲ್ಲ ಅಕ್ಕಿ ಚೀಲ, ಇದ್ರೊಳಗೆ ಮೆಣಸಿನ್ಕಾಯಿ ಐತೆ ನೋಡಿ. ಇದನ್ನೆಲ್ಲ ಅಮ್ಮ ಒಂದು ಕಡೆ ಸ್ಟೋರ್ ಮಾಡೋಕ್ಕೆ ಅಂದ್ಬಿಟ್ಟು ಒಂದು ಸೈಡಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಇದ್ರೊಳಗೆ ಕಾಯಿ ಐತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟಂತೂ ಮನೆ ಕ್ಲೀನ್ ಆಗೈತೆ ಅರ್ಧ ಪೂರ್ತಿ. ಇವಾಗ ಅಮ್ಮ ಮಿಷಿನ್ ಆನ್ ಮಾಡಬೇಕಾ? ಮಿಷಿನ್
ಅವ ನೋಡು ಮತ್ತೆ ಏ ಧೂಳು ಎಲ್ಲ ನೋಡ್ದೆ ಹೇಳು ನೀನು ಫಸ್ಟಾಗಿ.
ಅದೇ ಹಿಂದೆ ಇರೋವೇ. ಈಗ ನಮ್ಮ ರೂಮ್ ಪೂರ್ತಿ ಕ್ಲೀನ್ ಆಗದೆ.
ಅಲ್ಲ ಕಣೆ, ಧೂಳು ಹೊಡ್ತಾ ಇಲ್ಲ.
ಹ್ಞೂ, ನಮ್ಮ ರೂಮ್ ದೊಡ್ಡದೆ.
ಚಾರ್ಜ್ ಆಗ್ಬೇಕು ಹೋಗು.
ಅದೇ ಹಾಕ್ತೀನಿ, ಹೇಳು ಬೇಗ.
ಮಿಷಿನ್ ಬಟ್ಟೆ ಏನಿಲ್ಲ.
ಏನಮ್ಮ ಅತ್ತೆ 50 ಸಲ ಫೋನ್ ಮಾಡ್ತೀನಿ. ಹಾಂ
ಯಾರೇ ಕೊಡು ಕುಡಿದಿ ಬಿಡು.
ತಾಯತ್ತೆ ಕಟ್ಟಾಯ್ತು.
ಚಾರ್ಜ್ ಹೋಗುತ್ತಾ? ನೀನು ಯಾವುದು ಪೂರ್ತಿ ಮಾಡಲ್ಲ ಕಣೆ.
ಸುಮ್ಮನಿರವ. ಅಪ್ಪ ಹೋಯ್ತಾ? ಫ್ರೆಂಡ್ಸ್, ಇದು ನಮ್ಮಮ್ಮನ ರೂಮು. ಈಗ ಇದನ್ನು ಕ್ಲೀನ್ ಮಾಡೋದೇ ನಂಗೆ ದೊಡ್ಡ ಚಾಲೆಂಜು. ನೋಡಿ ಬನ್ನಿ ಎಷ್ಟು ಕ್ಲೀನಾಗಿ ಮಾಡಬೇಕು, ಎಷ್ಟು ಗಲೀಜೈತೆ. ನಮ್ದಕ್ಕಿಂತ ನಮ್ಮ ಅಮ್ಮಗಿಂತ ನಮ್ಮ ರೂಮೇ ಜಾಸ್ತಿ ಗಲೀಜಾಗೋದು. ನಮ್ಮ ಅಪ್ಪ ಅಮ್ಮ. ಈಗ ಸ್ಟಾರ್ಟ್ ಮಾಡಬೇಕು.
ಗೋಡ್ ಮಕ್ಕಿಡು.
ಏನು ಗೋಡ್ಬಕ್ಕೆ ಎತ್ತು. ನಡಿ ನಡಿ ನಡಿ.
ಇರಿ ಇರಿ ಸರಿ ಮೇಲೆ.
ಬಿಡು, ಅಕ್ಕಿ ಚೆಲ್ಬಿಟ್ಟದೆ ಸಖತ್ತಾಗಿ.
ಏನು ಕೆಲಸ ಹೇಳ್ತೀಯ, ಏನು ಕೆಲಸ ಮಾಡ್ತೀಯ?
ಜಾಸ್ತಿ ಚೆಲ್ಲದ್ ಕಣಮ್ಮ. ಅಕ್ಕಿ ಎಲ್ಲ ತುಳ್ಕೊಂಡು ಈಗಿಲ್ಲ ಕೇರ್ತೀಯಾ? ಹಾಂ,
ಈಚೆ ಹೋಯ್ತೀನಿ ಹೋಗವ ಸುಮ್ಮನೆ ಜೋರಾಗಿ ಹೋಗು ನನ್ನ ಮಾತ.
ಮತ್ತೆ ಇದನ್ನ ಯಾವಾಗ ಎತ್ಕೊಂತೀಯ ಆಚೆಗೆ?
ಯಾವ್ದ ಯಾವ್ದನ್ನ ಇಲ್ಲೇ ಆ ಕಡೆ ಕೂತ್ಕೊಂಡು ಈ ಕಡೆ ಕೂರ್ತೀನಿ.
ಇದನ್ನ
ಅದನ್ನ ಎತ್ಕೋ, ಅಲ್ಲೊಂದೆರಡು ಡಬ್ಬಿಗಿರು.
ಹ್ಞೂ ಕೇರ್. ಏನ ಅಕ್ಕಿ ಚೀಲ ತೂತೋಗ್ಬಿಟ್ಟು ಇಷ್ಟೊಂದು ಅಕ್ಕಿ ಚೀಲ ಐತೆ. ಕ್ಲೀನ್ ಮಾಡ್ತಾಯಿದ್ದೀನಿ ಈಗ. ಅಕ್ಕಿ ಕೇರಬೇಕು ಅಂದ್ಬಿಟ್ಟು ಆಚೆ ಎಕ್ಸ್ಕೊಂಡವ್ರೆ, ಇವಾಗ ಕೇರ್ತಾರೆ.
ನೀನು ಕ್ಲೀನ್ ಮಾಡ್ಕೊಂಡು ಬಾ ಬೇಗ ಬೇಗ.
ಹಾಂ, ಬಂದೆ. ಏನಾರು ಕೊಡಿಲಿ, ಇಲ್ಲ ಮರ ಕೊಡಿಲಿ, ಮರನ.
ಎಲ್ಲ ಮರ.
ಅದೇ ಕೊಡಮ್ಮ, ಇದು ಇಟ್ಕೊಂಡಿದ್ಯಲ್ಲ. ಈ ಸರಿ ನಮ್ಮ ಮನೆಗೆ ಅಕ್ಕಿನೇ ಸಿಕ್ಕಿಲ್ಲ, ನಮ್ಮ ಮಾವರ ಮನೆಯಿಂದ ತರಿಸ್ಕೊಂಡಿದ್ದೀವಿ. ಹೊಸ ಕಾರ್ಡ್ ಮಾಡಿಸಿದಾಗ 2 ತಿಂಗಳು ಕೊಡಲ್ವಂತಲ್ಲ, ಆ ಅಕ್ಕಿನ ಈ ಸರಿ ನಮ್ಮ ಮಾವರ ಮನೇಲಿ ತೆಗೆಸ್ಕೊಂಡಿದ್ದೀವಿ. ನಮ್ಮ ಮನೆಯ ವಾತಾವರಣ. ಈಗ ವಾಪಸ್ ರೈಟ್ ರೈಟ್ ಕೆಲ್ಸಕ್ಕೆ ಹೋಯ್ತಾ ಇದ್ದೀನಿ. ಅರ್ಧ ಬರ್ಧ ಎಳ್ದಿದ್ದೀನಿ ನೋಡಿ. ಇವಾಗ ಇದನ್ನು ಎಳೆದ್ಬಿಟ್ಟು ಕ್ಲೀನ್ ಮಾಡಬೇಕು. ಮಮ್ಮಿ, ಇದ್ರೊಳಗೆ ಏನೈತೆ? ಕೆಳಗಡೆ ಇರೋದು ಗ್ರಾಗಿನ, ಅದನ್ನು ತೆಗ್ದು ಒರೆಸ್ಬೇಕಾ? ಬನ್ನಿ ಇಳ್ಸೋಣ ಈ ಗೊಂಬೆನ ಇವಾಗ ಸದ್ಯಕ್ಕೆ. ಇಲ್ಲಿ ಇಳಿಸ್ಲಿ, ಇಲ್ಲ ಇಟ್ಬಿಡ್ತೀನಿ ಗೊಂಬೆ. ಚೇರ್ತಾ ಬರ್ರಿ ಗೊಂಬೆ, ಚೇರ್ತಾ ಬರ್ರಿ.
ಮತ್ತೆ ಒಮ್ಮೆ ಸೋಮವಾರ ಒಂದು ಎಕ್ಸಾಮ್ ಇರ್ತದೆ, ಯಾವಾಗ ಓದ್ಕೋತೆ ನಾವು? ತಲೆ ಕೆಡ್ಸ್ಕೊಬೇಡಿ ನೀವು, ಸುಮ್ಮನೆ ಇದು ಮಾಡಿ ಪಾಠ ಓದ್ಕೊಂಡು.
ಹಾಂ ಫ್ರೆಂಡ್ಸ್, ನೋಡಿ ಇವಾಗ ಈ ಗೊಂಬೆ ಇಳಿಸ್ತೀನಿ. ದೊಡ್ಡದಿದೆ, ಇದನ್ನ ನಮ್ಮ ಚಿಕ್ಕಿ ತಂದು ಕೊಟ್ಟಿದ್ದು. ಆ್ಯಕ್ಚುಲಿ ಇದು 2000 ರೂಪಾಯಿ, 1500 ಮಾಡ್ಕೊಂಡು ತಗೊಂಡಿರೋ.
ಏನೋ ಫಂಕ್ಷನ್ ಐತೆ ಅನ್ಕೊಂಡ್ರಪ್ಪ ಅದು.
ಇದನ್ನು ನನ್ನ ತಂಗಿಗೆ ತಂದಿರೋದು ಆಟ ಆಡೋಕ್ಕೆ ಅಂದ್ಬಿಟ್ಟು. ಚಿಕ್ಕ ವಯಸ್ಸಲ್ಲಿ ಲಗೋರಿ ಎಲ್ಲ ಆಡೋಕ್ಕೆ ಯೂಸ್ ಮಾಡ್ತಾರೆ. ಮತ್ತು ಇದು ಚಿಕ್ಕ ಮಕ್ಳಿಗೆ ಆಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅವ್ರಿಗೆ ಆಟ ಆಡ್ಬೇಕಾದ್ರೆ ಕಲರ್ಸ್ ತೋರಿಸೋ ಥರ.
ನಾಳೆ ರಜೆ ನಾಳೆ
ಇವಾಗ ತುಂಬ ಈ ಥರ ತಗೊಳ್ತಾರೆ ಚಿಕ್ಕ ಮಕ್ಕಳು.
ನಾಳೆ 2 ದಿನ
ಜಾತ್ರೆಗಳಲ್ಲಂತೂ ಇದೆ ಫೇಮಸ್ ಆಗ್ಬಿಟ್ಟಿದೆ ಫ್ರೆಂಡ್ಸ್. ನೋಡಿ, ನಿಮ್ಮ ಮಕ್ಳಿಗೂ ಈ ಥರ ತಂದ್ಕೊಂಡು ಕೊಡಿ, ಆಟ ಆಡೋಕ್ಕೆ ಚೆನ್ನಾಗಿರುತ್ತೆ.
ಮಮ್ಮಿ, ಕುಕ್ಕಿಂಗ್ ವಿತೌಟ್ ಫೈರಲ್ಲಿ ಏನೇನು ಮಾಡ್ಬೋದು ಅಡುಗೆ ಹೇಳು? ಕುಕ್ಕಿಂಗ್ ವಿತೌಟ್ ಫೈರಲ್ಲಿ ಏನೇನು ತಿಂಡಿ ಮಾಡ್ಬೋದು?
ಪಾನಿಪುರಿ.
ಮಾಡಲ್ಲ ಸ್ನ್ಯಾಕ್ಸು.
ನಮ್ಮ ಶ್ರುತಿಕೋದೆ ಈ ಗೊಂಬೆ ನೋಡಿ ಫ್ರೆಂಡ್ಸ್, ನೀವೇನೆ.
ಕಾಂಪಿಟೇಷನ್ ಐತೆ.
ನಂಗಂತೂ ಈ ಗೊಂಬೆ ಅಂದರೆ ತುಂಬ ಇಷ್ಟ. ನೋಡಿ ಫ್ರೆಂಡ್ಸ್, ಈ ಗೊಂಬೆ ಅಂದರೆ ನನಗಂತೂ ತುಂಬ ಇಷ್ಟ. ಬಟ್ ಇದು ನನ್ನಷ್ಟು ಉದ್ದನೇ ಇದೆ, ಎತ್ತಕ್ಕೆ ಕೂಡ ಆಗ್ತಾಯಿಲ್ಲ, ಅಷ್ಟೊಂದು ಭಾರ ಅನ್ನಿಸ್ತಾ ಇದೆ ನೋಡಿ. ಫುಲ್ಲು ಒಂದು ಮನುಷ್ಯನಿಗಿಂತ ದಪ್ಪ ಇದೆ ಇದು. ಅದಕ್ಕೆ ತುಂಬ ಇಷ್ಟ ನನಗೆ ಈ ಗೊಂಬೆ ಕಂಡ್ರೆ. ಚಿಕ್ಕಿ ತಂದ್ಕೊಂಡಿರೋದು ನಮ್ಮೂರು ಜನಕ್ಕೆ ಅಂದ್ಬಿಟ್ಟು ನಮ್ಮ ಚಿಕ್ಕಮ್ಮ ಇದನ್ನು ಪ್ಲ್ಯಾನ್ ಮಾಡಿ ಇಷ್ಟಪಟ್ಟು, ನಮಗೂ ಗೊತ್ತಿರಲಿಲ್ಲ ಇದು, ನಮಗೆ ಹೇಳಿದ್ರಂತೆ, ಸರ್ಪ್ರೈಸಾಗಿ ತಂದಿದ್ರು. ನಮ್ಮನ್ನು ರೋಡ್ ಹತ್ರ ಕರೆಸಿದ್ರು. ನಾವು ಏನಿಕೋ ಅಂತ ಹೋದೆ, ಈ ಗೊಂಬೆ ನೋಡಿ ಫುಲ್ಲು ಖುಷಿಯಾಗಿ ಎತ್ಕೊಬಂದಿದ್ದು. ಅಷ್ಟಿಷ್ಟ ಈ ಗೊಂಬೆ ಅಂದರೆ ನನಗೆ. ನಿಮಗೂ ನಿಮ್ಮನೇಲೂ ಗೊಂಬೆಗಳಿದೆಯಾ? ನೀವು ಕಮೆಂಟ್ ಮಾಡಿ. ಈ ಥರ ಎಷ್ಟು ಚಿಕ್ಕ ಮಕ್ಳಿಗಂದರೆ ತುಂಬ ಇಷ್ಟ ಆಗುತ್ತೆ. ನಮಗೆ ಈ ಥರ ಗೊಂಬೆಗಳಂದರೆ ಇಷ್ಟ ಆಗುತ್ತೆ, ಬಟ್ ನಮ್ಮ ಚಿಕ್ಕ ಮಕ್ಳಿಗೆ ಇಷ್ಟ ಆಗಲ್ವಾ ನೋಡಿ. ಹಬ್ಬ ಒಳ್ಳೆ ಎಷ್ಟು ದೊಡ್ಡದಿದೆ ಟೆಡ್ಡಿ ಬೇರ್. ಆರೆಂಜ್ ಕಲರ್ಗಿಂತ ರೆಡ್ ಚೆನ್ನಾಗಿರೋದು, ಮತ್ತು ಪಿಂಕ್ ಚೆನ್ನಾಗಿರೋದು. ಪಿಂಕ್ ಯಾಕಪ್ಪ ತಂದಿಲ್ಲ ಅಂದರೆ ಗಲೀಜು ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಚಿಕ್ಕಿ ಈ ಕಲರ್ ಸೆಲೆಕ್ಟ್ ಮಾಡಿ ತಂದಿದ್ದಾರೆ ಫ್ರೆಂಡ್ಸ್. ನೋಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ what next, ಬನ್ನಿ ಇವಾಗ ಕ್ಲೀನ್ ಮಾಡೋಣ ಮೇಲೆ. ಏನೋ ಅಲ್ಲಿದೆ, ಒಂದು ನಿಮಿಷ ತಗೊಳ್ಳೋಣ. ಅಯ್ಯೋ ಟೋಪಿ. ಆ್ಯಕ್ಚುಲಿ ಫ್ರೆಂಡ್ಸ್, ಇದು ಟೋಪಿ ಬಾಯ್ ಅನ್ನೋದು ನಮ್ಮ ಅಕ್ಕಂಗೆ ಸ್ಪೋರ್ಟ್ಸ್ ಇದ್ದಾಗ ಇದನ್ನು ತೊಗೊಂಡೋಗಿದ್ಲು. ಸ್ಟೇಡಿಯಮಲ್ಲಿ ನಡೆಸಿದ್ರು ಸ್ಪೋರ್ಟ್ಸ, ಆವಾಗ ಬಿಸಿಲು ಜಾಸ್ತಿ ಅಂದ್ಬಿಟ್ಟು ತಂದಿದ್ಲು. ಬಟ್ ಇಲ್ಲಿ ಯಾವಾಗ ಇಟ್ಟಿದ್ಲೋ ಗೊತ್ತಿಲ್ಲ, ಫುಲ್ ಧೂಳಾಗ್ಬಿಟ್ಟಿದೆ ಫ್ರೆಂಡ್ಸ್. ಸ್ಪೋರ್ಟ್ಸ್ ಮೇಲೆ ನನಗಂತೂ ತುಂಬ ಇಂಟ್ರೆಸ್ಟು. ಮೆಡಲ್ಸ್ ತೋರಿಸ್ತೀನಿ ಈಗಲೇ, ಒಂದು ನಿಮಿಷ. ಮತ್ತು ಸರ್ಟಿಫಿಕೇಟು, ಮೆಡಲ್ಸು ಫ್ರೆಂಡ್ಸ್. ಆ್ಯಕ್ಚುಲಿ ಇದನ್ನು ನನ್ನ ಫ್ರೆಂಡಿಗೆ ಫ್ರೇಮ್ ಕೊಡೋಣ ಅಂತ ಮನೇಲಿ ಹೋಮ್ ಮೇಡ್ ಮಾಡಿರೋದು. ಆ್ಯಕ್ಚುಲಿ ಅವಳು ಸ್ಕೂಲ್ ಬಿಟ್ಟು ಹೋಗ್ತಾಳೆ ನೋಡಿ. ಇದು ಫೋಟೋಶೂಟ್ಗೂ ಚೆನ್ನಾಗಿರುತ್ತೆ. ಮತ್ತು ನಾನು ಮೀಶೋದಲ್ಲಿ ಒಂದು ಪ್ರಾಡಕ್ಟ್ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ, ಬನ್ನಿ ನಿಮ್ಗೆ ಈಗಲೇ ತೋರಿಸ್ತೀನಿ. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ ಅದು. ಬನ್ನಿ ನೋಡೋಣ ಏನು ಅಂತ. ಸರ್ಪ್ರೈಸ್. ಬನ್ನಿ ಬನ್ನಿ, ಬಂದಿತ್ತು ನೋಡಿ. ನೋಡಿ, ಇದು ಮೊನ್ನೆ ಡೆಲಿವರಿ ಆಗಿದ್ದು, ಮೊನ್ನೆನೋ ನಿನ್ನೆನೋ. ಆ್ಯಕ್ಚುಲಿ ಇದು ಫ್ರೈಡೇ ಡೆಲಿವರಿ ಆಗಿದ್ದು ಅನಿಸುತ್ತೆ, ಅಲ್ಲ ಫ್ರೈಡೇ ಅಂತೀನಿ, ವೆಡ್ನೆಸ್ಡೇ ಡೆಲಿವರಿ ಆಗಿದ್ದು. ತುಂಬ ಚೆನ್ನಾಗಿದೆ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಒಂದು ನಿಮಿಷ ಸ್ಟಾಪ್. ನೋಡಿ ಏನಂತ ಇದೆ ಅಂತ ತೋರಿಸ್ತೀನಿ ನಾನು.
ಆಗುತ್ತೆ, ಇಷ್ಟ ಆಗುತ್ತೆ ಅನ್ಕೊತೀನಿ. ಹಾಂ ನೋಡಿ ಫ್ರೆಂಡ್ಸ್, ಇದು ಅಮ್ಮ ತುಂಬ ಇಷ್ಟಪಟ್ಟು ತಗೊಂಡಿರೋದು. ಇದು ಪ್ರೈಸ್ ಬಂದು ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ. ಅಮ್ಮ ಮತ್ತು ಡಕ್ಕು ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ನೋಡಿ, ನೀವು ಇದನ್ನು ದೂರ ದೂರ ಬೇಕಾದ್ರೂ ಇಡ್ಬೋದು, ಹತ್ರ ಹತ್ರನಾದ್ರು ಇಡ್ಬೋದು. ಸಪ್ರೇಟ್ ಕೊಟ್ಬಿಟ್ಟಿದ್ದಾರೆ ನೋಡಿ. ನೋಡಿ, ಅಮ್ಮಂಗೆ ಇದು ತುಂಬ ಇಷ್ಟ ಆಗಿ ಇದನ್ನು ತರಿಸ್ಕೊಂಡ್ರು ಬುಕ್ ಮಾಡಿ ಮೀಶೋದಲ್ಲಿ. ಜಸ್ಟ್ ಇದು 215 ಏನೋ ಇದೆ ಅನಿಸುತ್ತೆ, 217 215 ಅಂತ ನೋಡ್ತೀನಿ. ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ ನೋಡಿ ಫ್ರೆಂಡ್ಸ್. ಸೊ ನಮ್ಮಮ್ಮನ ರೂಮ್ ಅರ್ಧ ಆಲ್ಮೋಸ್ಟ್ ಕ್ಲೀನಾಗಿತ್ತೆ. ಇವಾಗ ಮತ್ತೆ ಅದನ್ನು ಹಾಸ್ಬಿಟ್ಟು ಗೊಂಬೆ ಇಟ್ಬಿಟ್ರೆ ಫುಲ್ಲು ನಮ್ಮದು ಕೆಲಸನೇ ಮುಗ್ದೋಗುತ್ತೆ. ಬಟ್ ಅಲ್ಲಿ ಸ್ವಲ್ಪ ಜಾತ್ರೆ ಐತೆ, ಸಿಗ್ತಲ್ಲ ಕೈಗೆ. ಹೆಣ್ಮಕ್ಳಿಗೆ ಮನೆ ಕ್ಲೀನ್ ಮಾಡೋದೇ ದೊಡ್ಡ ವಿಷಯ ಅನ್ನೋ ಥರ ಆಡ್ತಾರೆ.
ಒಂದೆರಡು ಚೆನ್ನಾಗಿರೋ ಪಾತ್ರೆ ಕೊಡು, ತಗೊಂಡೋಗ್ತೀನಿ ಮತ್ತೆ ತಗೊಂಬತ್ತೀನಿ ಮಾಡೋದು.
ಒಂದೊಂದ್ಸರಿ ಕೋಪ ಮಾಡ್ಕೊಬಿಡ್ತಾರೆ ಅಪ್ಪ ಅಮ್ಮನ ಮೇಲೆ. ಅದನ್ನು ಯಾಕೆ ಕೋಪ ಮಾಡ್ಕೊತಾರೆ, ಅವರು ನಮ್ಮ ಒಳ್ಳೇದಕ್ಕೆ ಹೇಳೋದು ಅಂತ ಅವ್ರು ತಿಳ್ಕೊಳ್ಳಲ್ಲ. ನಾವು ಎಷ್ಟೊಂದು ಸರಿ ಅಪ್ಪ ಅಮ್ಮನ ಮೇಲೆ ಕೋಪ ಮಾಡ್ಕೊತೀವಿ. ನಾವೆಷ್ಟು ಕೋಪ ಮಾಡ್ಕೊಂಡ್ರು ನಮ್ಮ ಒಳ್ಳೇದಕ್ಕೆ ಬೆಳೆಸ್ತಾರೆ.
ಇದು ಅವತ್ತು ಇವ್ರು ಮಾಡಿದಂತೆ ಅವಲಕ್ಕಿಲಿ ನೆನ್ಸ್ಬಿಟ್ಟು ಅನ್ನ ಥರ ಮಾಡಿ ಅದಕ್ಕೇನೋ ಇದು ಮಾಡಿಲ್ಲ, ಏನದು ಅವಲಕ್ಕಿ.
ಅದೇ ಅನ್ನಪೂರ್ಣಿ ಫಿಲಮ್ಮು.
ಹಾಂ, ಅವ್ರು ಹೆಂಗ್ ಮಾಡಿ ಏನು ಮಾಡಿದ ವರ್ಷ ಅದಕ್ಕೆ
ಅವಲಕ್ಕಿನ ನೆನ್ಸೋಳ್ ನೀರಲ್ಲಿ.
ಅದು ಗೊತ್ತಾಯ್ತು ಮುಂದಕ್ಕೆ.
ನೋಡೋಣ ಬಾ, ಕುಕಿಂಗ್ ವಿತೌಟ್ ಫೈರ್ ಯಾವ ಕಾಂಪಿಟೇಷನ್ನು?
ಹಾಂ,
ಪಾನಿಪುರಿನೇ ಮಾಡ್ಕೊಂಡು ಹೋಗು, ಚೆನ್ನಾಗಿರುತ್ತೆ.
ನಾನು ಒಬ್ಳೇ ಮಾಡ್ತಾ ಇದ್ದು, ನಾನು ಒಬ್ಳು, ಅದೇ ನಾನು ಒಬ್ಳೆ, ಇಬ್ರಿಬ್ರು ಮಾಡ್ತಾ ಇದ್ದೆ ಎಲ್ಲರನ್ನು. ನಾನು ಒಬ್ಳೆ ಮಾಡೋದು ಅಂತ ನಾನು.
ಮಾಡು ಪಾನಿಪುರಿ, ನಾನು ಮಾಡೋದು ಕಷ್ಟನಾ?
ಪಾನಿಪುರಿ ದುಡ್ಡು ಯಾರು ಕೊಡ್ತಾರೆ ನಿಂಗೆ?
ಏ ಅಮ್ಮ ಒಂದ್ಸರಿ ಪಾನಿಪುರಿ ಕಿಟ್ ತರ್ಸ್ ಮಾಡ್ಸಿತ್ತಲ್ವಾ, ಆ ಥರ ಒಂದೆರಡು ಕಿಟ್ ತಗೊಬಂದು ಮಾಡು.
ದುಡ್ಡು ದುಡ್ಡು
ಅಮ್ಮನ್ ತವಿಸ್ಕೋ ನೀನ್ ಅಲ್ಲ, ನೀನ್ ಕಾಂಪಿಟೇಷನ್ ಮಾಡ್ತಿರೋ ನೀನು ಏನ್ ಯಾವ ಥರ
ಅಮ್ಮ ನಾನು ಮೂರ್ ತರ ಮಾಡೋದ ಅಂತಾರೆ. ಮೂರ್ ತರ ಮಾಡೋದ. ಒಂದು ಹೆಸರು ಅಮ್ಮ ಮೊಳಕೆ ಕಟ್ಟಿದ್ದಂತ ಕಾಳು, ಅದ್ರಾಗ ಒಂದ್ಸತಿ ಅದ್ರಾಗ ಒಂದು ಮಾಡ್ತೀನಿ. ಮತ್ತೆ ಇದು
ಸ್ಯಾಲೆಡ್ಡು, ಮೊಳಕೆ ಕಟ್ಟಿದ ಸ್ಯಾಲೆಡ್ಡು.
ಫ್ರೂಟ್ಸ್ ಸಲಾಡ್ ಬೇಡ,
ಅಂದರೆ ಮೊಳಕೆ ಕಟ್ಟಿದ್ದು ಒಂದೊಂದ್ಸರಿ ಸ್ಯಾಲೆಡ್ ಮಾಡೋದು ಗೊತ್ತಾ, ದಾಳಿಂಬೆ ದ್ರಾಕ್ಷಿಯಲ್ಲಿ ಆ ಥರ.
ಅದೆಲ್ಲ ಇಲ್ಲ.
ಮತ್ತೆ
ಇದು ಹೆಸರುಬೇಳೆ
ನಿಧಾನಕ್ಕತ್ತು ಅತ್ತಕ್ಕ. ಏನಮ್ಮ? ಆಮ, ಒಂದು ನಿಮಿಷ ಕೊಡ್ತೆ. ಹತ್ತು.
ಒಂದು ನಿಮಿಷ, ಗೊಂಬೆನ ಕಲ್ಸ್ಕೋ.
ಹತ್ತತ್ತು, ನಿಧಾನಕ್ಕಿಕ್ಕು. ಆಯ್ತಾಯ್ತಾ?
ಹ್ಞೂ.
ಅಯ್ಯೋ, ನಾನು ಫೋಟೋ ತಗೊಳ್ಳೋಣ ಅಂದ್ಕೊಂಡೆ. ಬಿಡು, ಬೇರೆ ತಗೊಂತೀನಿ. ಇಡು ಇಡು ಗಟ್ಟಿಗೆ.
ಗೊಂಬೆ ಕೊಡಿ, ಕೊಡಿ ಒಂಚೂರು. ಏ, ಇದ್ರ ಮೇಲೆ ಟೋಪಿ ಇದ್ರಲ್ಲ, ಟೋಪಿ ಕೊಡೋದನ್ನು ಇಟ್ಟಿರ್ತೀನಿ ನಾನು. ಆಮೇಲೆ ಕೊಡೋದು ಟೋಪಿ ಕೊಡೋದು ಅಲ್ಲ, ಅದು ಬ್ಲ್ಯಾಕ್ ಟೋಪಿ ಕೊಡು.
ಏನು ಗೊಂಬೆಗೆ ಹಾಕ್ತೀಯ ಟೊಪ್ಪಿನ?
ನಾನು ಟೋಪಿ ಕೊಡು, ಅಪ್ಪಕ್ಕ ಕೊಡ್ಸ್ಕೊಂಡಿತ್ತು, ಆಮೇಲೆ ಎತ್ಕೋದು. ಬಂದೆ. ಇಲ್ಲಿ ಐತೆ ಅಂತ ಹೇಳ್ಬಿಡ.
ತಗೋ, ಇದು ನನಗೆ ಅಲ್ಲೇ ಇಟ್ಬಿಡು.
ಯಾವನ್ನ ಇಡು, ಇದು ಕಸ ಗುಡ್ಸ್ಕೊಂಡು ಅಮ್ಮ ಬೈತೈತೆ ಡೊಪ್ಪು ಡೊಪ್ಪು ಅಂತ.
ಕತೆ ನೋಡು, ಗೊಂಬೆ ತಕ ಬಂದ್ಬಿಡ್ತು. ಯಾಕೆ ಮಮ್ಮಿ? ಇಲ್ಲಮ್ಮ, ನಂಗಿನ್ನೂ ಕೆಲಸ ಐತೆ. ಲೇ ಗೊಂಬೆ, ಗ್ಲೋ ಪೆನ್ ತಗೊಂಡೆ ತಾನೆ? ಬಂದು ಎತ್ತಿಕ್ಕೋ. ಕಾಸು ಕೊಟ್ಟು ಅಪ್ಪಂತ ಹೊಟ್ಟೆ ಮಾಡ್ಕೊಂಡು ಯಾರು ಮತ್ತೆ ತರ್ಸ್ಕೊಂಡಿದ್ದು? ನಾನ ಬಂಗಾರ. ಆ್ಯಕ್ಚುಲಿ ಫ್ರೆಂಡ್ಸ್, ಇದು ನಾವು ತಿರುಪತಿ ನನ್ನ ತಂಗಿಗೆ ಒಂದು, ನನಗೊಂದು ತರಿಸಿದ್ವಿ. ಬಟ್ ಗ್ರೀನ್ ಕಲರ್ ಅದು ಕಳ್ದೋಗೈತೆ, ಇಲ್ಲ ಯಾರಿಗೋ ಕೊಟ್ಟಿದ್ದೀವಿ ಅನ್ಸುತ್ತೆ, ನನ್ನ ತಮ್ಮಂಗೆ ಕೊಟ್ಟಿದ್ದೀವಿ. ಬಟ್ ಇದು ಒಂದೇ ಇರೋದು ಇವಾಗ ನೋಡಿ. ತುಂಬ ಇಷ್ಟ ನನಗಂತೂ ಈ ಗೊಂಬೆಗಳಂದರೆ, ಈ ಥರ ಅಂದರೆ. ಫ್ರೆಂಡ್ಸ್, ಇದು ನನ್ನ ಮೂರು ಜನದ್ದು, ನಂದು, ನಮ್ಮ ಅಕ್ಕಂದು ಮತ್ತು ನನ್ನ ತಂಗಿ ಫೋಟೋ. ಫಸ್ಟ್ ಒನ್ನು ನನ್ನ ತಂಗಿ, ಮಧ್ಯದಲ್ಲಿರೋದು ನಮ್ಮ ಅಕ್ಕ, ಮತ್ತು ಈ ಕಡೆ ಇರೋದು ನಾನು. ನೋಡಿ, ಹಂಗೆ ಅಡುಗೆ ಮನೆಗೆ ಸ್ವಲ್ಪ ಹೋಗ್ಬಿಟ್ಟು ಬರೋಣ. ಬನ್ನಿ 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 ಬನ್ನಿ, ಅಡುಗೆ ಮನೆಗೆ ಹೋಗೋಣ. ಮೇಲೆ ಸ್ವಲ್ಪ ಜಾಡೈತೆ, ಕ್ಲೀನ್ ಮಾಡ್ಬಿಟ್ಟು ಬರೋಣ. ನೋಡಿ ಫ್ರೆಂಡ್ಸ್, ಅಮ್ಮ ಎಲ್ಲ ಫುಲ್ಲು ಅಡುಗೆ ಮನೆಯೆಲ್ಲ ಗ್ರೀನರಿ ಗ್ರೀನರಿ ಮಾಡಾಕ್ಬಿಟ್ಟಿದ್ದಾರೆ. ಇನ್ನೂ ಸ್ವಲ್ಪ ಮಾಡಬೇಕು. ಅಡುಗೆ ಮನೆಗೆ ಏನೇನೋ ಪ್ಲ್ಯಾನ್ಸ್ ಇಕ್ಕೊಂಡವ್ರೆ, ಒಂದೊಂದೇ ತೋರಿಸ್ತೀನಿ ನೋಡಿ. ಎಲ್ಲ ಕ್ಲೋಸ್ ಮಾಡಿದ್ದಾರೆ, ಯಾಕಂದರೆ ಜಾಡು ಹೊಡಿತಿದ್ದೀರಲ್ಲ. ಅಯ್ಯಪ್ಪ ಬಿಸಿಲು. ಒಳಗೆಲ್ಲ ಕ್ಲೀನ್ ಮಾಡಿದ್ವಿ ಆ್ಯಕ್ಚುಲಿ. ಇನ್ನೇನು ಸಮ್ಮರ್ ಬಂತಲ್ಲ, ಇವಾಗ ಹಬ್ಬಕ್ಕೆ ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತ ಮಾಡ್ತಿದ್ದೀವಿ. ನೆಕ್ಸ್ಟು ಮತ್ತೆ ಕ್ಲೀನ್ ಮಾಡ್ತೀವಿ ನೋಡಿ. ಇಷ್ಟ ಆಯ್ತು ಈಗ. ಜಾಡು ಹೊಡಿಯೋಕ್ಕೆ ಮಾತ್ರ ಇವತ್ತು ಬಂದಿದ್ದು ಲೈವಿಗೆ. ಬನ್ನಿ ಫ್ರೆಂಡ್ಸ್, ಹೋಗೋಣ.
ಎಲ್ಲ ಕೊಡ್ಬೇಡಕ್ಕೆ. ನೀವೇ ಕಸ ಹಾಕ್ತೀರಾ ಅಂತ ಆಮೇಲೆ. ಒಳಗಡೆ ಕಸ ಹೊಡೆದು ಏ ಹಾ.
ಮುಗೀತು. ಫಸ್ಟ್ ಈ ರೂಮ್ ಕ್ಲೀನ್ ಮಾಡಿದ್ವಲ್ಲ ನೋಡಿ, ಇವಾಗ ಫುಲ್ಲು ನೀಟಾಗಿ ಆರ್ಗನೈಸ್ ಮಾಡಿದ್ದೀವಿ. ಇದು ಆ್ಯಕ್ಚುಲಿ ಅವತ್ತು ವೀಡಿಯೋ ಹಾಕಿದ್ನಲ್ಲ, ಆ ಬಟ್ಟೆಗಳೇ ಇವೆಲ್ಲ ಊರಿಗೆ ತಗೊಂಡೋಗೋದು. ಬಾ ಬನ್ನಿ ಆಚೆ ಹೋಗೋಣ, ಅಡುಗೆ ಮನೆಯಿಂದ ಆಚೆ ಹೋಗೋಣ. Silva side Silva side please. Friends ನೋಡಿ, ಇನ್ನೇನು ಸೂರ್ಯ ಮುಳುಗೋ ಟೈಮು 5:38 ಆದರೂ ಇನ್ನೂ ಇಷ್ಟೊಂದು ಬೆಳಕಿದೆ. ಹುಡುಗಿ ಓಡೋಗ್ತಿದೆ ಟ್ಯೂಷನ್ನಿಗೆ ಟೈಮ್ ಆಗಿ. ನೋಡಿ ವಾತಾವರಣ ತುಂಬ ಚೆನ್ನಾಗಿದೆ, ಬರೀ ಗ್ರೀನರಿ. ಇವಾಗಂತೂ ಅಲ್ಲಿ ನೈಸ್ ರೋಡ್ ಮಾಡಬೇಕು ಅಂತ ಮರ ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ತೆಂಗಿನ ಮರ ಒಂದು ಕಟ್ ಮಾಡಿಲ್ಲ, ಗಿಡಗಳೆಲ್ಲ ತುಂಬ ಇದ್ದು ಫ್ರೆಂಡ್ಸ್, ಬಟ್ ಅದನ್ನು ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ನೋಡಿ ಇವಾಗ ಇದೆಲ್ಲ ಬಟ್ಟೆಗಳು ಎತ್ಕೊತಾ ಇದ್ದೀನಿ, ಎತ್ಕೊಂಡಿರಲಿಲ್ಲ. ಬನ್ನಿ ಇನ್ನು ನಮ್ಮ ಮನೆ ಸುತ್ತ ತೋರಿಸ್ತೀನಿ ಹೆಂಗಿದೆ. ಅಯ್ಯೋ ಅಪ್ಪ ಬಂದ್ಬಿಡ್ತು.